ಓಕೆ, ಈಗ ಒಂದ್ ಒಂದ್ ಸೆಕೆಂಡ್ ಬರ್ತೇನೆ. ಈಗ ಝೀರೋ ಅವರ್ ಮುಂಚೆ ಎರಡು ಆ ಬಿಲ್ ಅನ್ನು ಜಸ್ಟ್ ಮಂಡನೆ ಮಾಡಿಬಿಡ, ಒಂದೇ ಎರಡೇ ನಿಮಿಷದಲ್ಲಿ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷ, ಸಭಾಧ್ಯಕ್ಷ,
ಅಲ್ಲಿ ಎರಡೇ ನಿಮಿಷ ಇದು. ಝೀರೋ ಅವರ್ ಆದ ನಂತರ ಅವಕಾಶ ಕೊಡ್ತೇವೆ.
ಸದನ ಸದನ ನಡೆದು ಮೂರನೇ ದಿನ ಇವತ್ತು.
ಹೌದು,
ಸದನದಲ್ಲಿ ಒಂದು ಸಂಪ್ರದಾಯ ಅನ್ನುವಂಥದ್ದು ಇದೆ, ನಿಮಗೆ ಗೊತ್ತಿದೆ. ಮಾನ್ಯ ಎಚ್ ಕೆ ಪಾಟೀಲ್ ಬೆಳಕು ಚೆಲ್ಲಬೇಕು.
ಓಕೆ
ಸದನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸಚಿವ ಸಂಪುಟದ ಯಾವುದೇ ಸದಸ್ಯರು, ಮುಖ್ಯಮಂತ್ರಿಗಳು ಸರ್ಕಾರದ ಹೊಸ ಘೋಷಣೆಗಳನ್ನ, ಹೊಸ ಅನುದಾನಗಳನ್ನ ಹೊರಗೆ ಯಾವುದೋ ಸಭೆಗಳಲ್ಲಿ ಮಾಡ್ಲಿಕ್ಕಿಲ್ಲ ಅಂತ ಈ ನಮ್ಮ ಸಂಪ್ರದಾಯಗಳು ಹೇಳುತ್ತೆ.
ಓಕೆ,
ಇದನ್ನ ಸದನದ ಪಾವಿತ್ರತೆ ಅಂತೇಳಿ ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ಬಂದಿರುವಂತ ಸಿಸ್ಟಮ್ ಇದು. ಆದ್ರೆ ನಿನ್ನೆ ಮುಖ್ಯಮಂತ್ರಿಗಳು ಹುಬ್ಬಳ್ಳಿಯ ಒಂದು ಮುಸಲ್ಮಾನರ ಸಮಾವೇಶದಲ್ಲಿ ಹತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಅನುದಾನವನ್ನ ಅದಕ್ಕೆ ಕೊಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಸದನ ನಡೀತಾ ಇರಬೇಕಾದ್ರೆ ಸದನದ ಸದಸ್ಯರಿಗೆ ನಮಗೆ ಹಕ್ಕಿದೆ, ಯಾವ ಅನುದಾನವನ್ನ ಯಾರಿಗೆ ಕೊಡ್ತಾ ಇದ್ದೀರಿ? ಇಲ್ಲಿಯ ತನಕ ಸದನದಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಹೊರಗಡೆ ಯಾವುದೇ ಅನುದಾನಗಳನ್ನ ಘೋಷಣೆ ಮಾಡ್ಲಿಕ್ಕಿಲ್ಲ. ಇಲ್ಲಿಯ ತನಕ ನಡ್ಕೊಂಡು ಬಂದಿರುವಂತ ಪದ್ಧತಿ. ಇವತ್ತು ನಿನ್ನೆ ಮುಖ್ಯಮಂತ್ರಿಗಳು ಹತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಅನುದಾನವನ್ನ ಒಂದು ಕೊಡ್ತಾರೆ ಅಂತಂದ್ರೆ ಸದನ
ಆಯ್ತು
ಅವ್ರಿಗೆ ಕೊಡ್ಲಿಕ್ಕೆ ಸ್ವತಂತ್ರ ಯಾಕೆ
ಗೊತ್ತಾಗ್ಬೇಕಲ್ಲ, ಯಾವ ಇಲಾಖೆ ಯಾವ
ಆಯ್ತು ಆಯ್ತು, ನೀವು ಮಾಡ್ಬೇಡಿ ಈಗ.
ಯಾವ ಯಾವ ಇಲಾಖೆಯಿಂದ
ಆಯ್ತು,
ಪಾರ್ಲಿಮೆಂಟ್ ಸದನ ನಡೀತಾ ಇದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ರೈತರಿಗೆ
ಶೋಷಿತ ಸಮಾಜ ನಮ್ಮ ಸರ್ಕಾರ
ಇಲ್ಲ
ಆಯ್ತು ಇವ್ರೆ.
ಬರುತ್ತೆ, ಇಲ್ಲ ಬರುತ್ತೆ.
ಈಗ
ಸದನದ ಪಾವಿತ್ರ್ಯತೆ ನಮ್ಮ ಇಷ್ಟ. ಒಂದು ರೂಪಾಯಿ ಎಲ್ಲ ಒಂದು ರೂಪಾಯಿ ಬಂದೇ ಹೋಗುತ್ತೆ.
ಈಗ ಆಯ್ತಪ್ಪ, ಯಾವ್ದಕ್ಕೂ ಕೂಡ ಇದನ್ನು ಮಾಡ್ಲಿಕ್ಕೆ ನೀವು ಮುಖ್ಯಮಂತ್ರಿ ಬರ್ತಾರೆ ಮಾತಾಡುವ, ಮುಖ್ಯಮಂತ್ರಿ ಬರ್ತಾ ಮಾತಾಡುವ.
ಎಚ್ ಕೆ ಪಾಟೀಲ್ ಯಾರು ಈ ರೀತಿ ನಡ್ಕೊಳ್ಳೋದ?
ಈಗ ಈಗ ಝೀರೋ ಅವರಿಗೆ ಅವಕಾಶ ಮಾಡಿಕೊಡಿ.
ಏನು ಈ ರೀತಿ ನಡ್ಕೊಳ್ತಾರೆ?
ಈಗ ಝೀರೋ ಅವರಿಗೆ ಅವಕಾಶ ಮಾಡಿಕೊಡುವ ಮಾಡಿ ಈಗ.
ಯಡಿಯೂರಪ್ಪ
ಆಯ್ತು, ಮುಖ್ಯಮಂತ್ರಿಗೆ ಬರ್ತಾರಲ್ಲ, ನೀವು ಕೂತ ಕೂತ್ಕೊಳ್ಳಿ ಅವರೇ, ನೀವು ಕೂತ್ಕೊಳ್ಳಿ.
ಇಂಥ
ಮಂತ್ರಿಗೆ ಮುಖ್ಯಮಂತ್ರಿ ಉತ್ತರ ಕೂತ್ಕೊಳ್ಳಿ, ನೀವು ಮುಖ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ. ಯಾಕೆ
ಕೊಡ್ಲಿಕ್ಕೆ ಅವಕಾಶ ಇದೆ, ಯಾಕೆ ಕೊಡಬಾರ್ದು? ಸರ್ಕಾರದ ಪ್ರತಿಯೊಂದು ರೂಪಾಯಿ ಕೂಡ ಇಲ್ಲಿ ತನಕ ಪಾಸ್ ಆಗ್ಬೇಕಲ್ಲ.
ಅಲ್ಪಸಂಖ್ಯಾತರ ರಕ್ಷಣೆ ನಮ್ಮ ಸರ್ಕಾರದ ಬಾಧ್ಯ.
ಹಿಂದೆ ಕೂಡ ಗೌರವಾನ್ವಿತ
ನೀವು ಕೂತ್ಕೊಳ್ಳಿ ಇವ್ರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ
ಆಯ್ತಾಯ್ತು, ಮುಗಿತಲ್ಲ, ತಾವು ಹೇಳಿದ್ರಿ ಈಗ
ನಮ್ಮ ಸರ್ಕಾರ ಮಾಡೇ ಮಾಡುತ್ತೆ.
ಮುಖ್ಯಮಂತ್ರಿ ಬರ್ತಾರೆ.
ಸರ್, ಹಂಗಾಗಲ್ಲ ಸರ್. ಸದನ ನಡೀತಾ ಇರಬೇಕಾದ್ರೆ ಹತ್ತು ಸಾವಿರ ರೂಪಾಯಿ
ಅಧ್ಯಕ್ಷರೇ,
ಆಯ್ತು, ಮತ್ತೆ ಮತ್ತೆ ಅದನ್ನ ಹೇಳ್ಬೇಕಂತ ಇಲ್ಲ, ನೀವು ಒಮ್ಮೆ ಹೇಳಿದಿರಲ್ಲ, ಪ್ರತಿಪಕ್ಷ ನಾಯಕರು ಇದ್ದಾರೆ, ಚರ್ಚೆ ಮಾಡ್ತಾರೆ.
ಅನುದಾನವನ್ನ ಹೊರಗಡೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ ಅಂತಂದ್ರೆ ಸದನ ಗೊತ್ತಾಗಬೇಕಲ್ಲ ಏನಿದೆ ಅಂತ.
ಆಯ್ತು, ಅದು ಅವ್ರು ಬಂದಾಗ ಮಾತಾಡುವ.
ಯಾವ ಇಲಾಖೆಯಿಂದ ಹತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿ?
ಈಗ
ನಾವು ಬಜೆಟ್ ಅನ್ನ ಮೊನ್ನೆ ಪಾಸ್ ಮಾಡ್ಕೊಟ್ಟಿದ್ದೀವಿ.
ನಾವು ಮಾಡೇ ಮಾಡ್ತೀವಿ.
ಆಯ್ತು, ಈಗ ನೀವು ಮಾತಾಡಿ ಕೂತ್ಕೊಳ್ಳಿ.
ಈಗ ಹತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿಯನ್ನ ಹೊರಗಡೆ ಯಾಕೆ ಘೋಷಣೆ ಮಾಡ್ತೀರಿ
ಈಗ
ನಾವೆಲ್ಲ
ಅಂದ್ರೆ ಸದನ ಯಾಕೆ ನಡೀತಾ ಇರೋದು?
ಈಗ ಯಾಕಂದ್ರೆ ಮಾತಾಡ್ಬೇಡಿ.
ಕೊಡಬಾರ್ದ್ರೆ
ಯಾಕೆ ಕೊಡಬಾರ್ದು? ಹಾಕಿದ್ರೆ
ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿಗಳು,
ನೀವು ಕೂತ್ಕೊಳ್ಳಿ,
ಸಾವಿರ ಕೋಟಿ ಇರ್ಬೋದು, ಸರ್ಕಾರ
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು
ನೀವು ಕೂತ್ಕೊಳ್ಳಿ.
ಹಾಳು ಮಾಡಿದ್ದಾರೆ.
ಆಯ್ತು,
ಸದನದ ಕ್ಷಮೆಯನ್ನು ಕೇಳಬೇಕು.
ಆಯ್ತು, ಈಗ ನೀವು ಸುಮ್ಮನೆ ಕೂತ್ಕೊಳ್ಳಿ.
ಸದನದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಘೋಷಣೆ ಮಾಡ್ಲಿಕ್ಕೆ ಆಗಲ್ಲ, ಸದನ ನಡೀತಾ ಇರಬೇಕಾದ್ರೆ.
ಆಯ್ತು, ಈಗ ಝೀರೋ ಬೇಕಾ ಬೇಡ ನಿಮಗೆ?
ಇಲ್ಲಿ ಬಂದು
ಒಪ್ಪಿಗೆ ತಗೊಳ್ಬೇಕು.
ನಿನ್ನೆ ಕೂಡ ಮುಂದಾಗಿದೆ.
ತಗೋತಾರೆ, ಅದಕ್ಕೇನಿದೆ?
ಈಗ ಬೇಕಾ ಬೇಡವಾ?
ಸರ್, ಹಾಗಾದ್ರೆ ಸದನದಲ್ಲಿ ನಿಯಮಾವಳಿ ಇಲ್ವಾ?
ಮುಖ್ಯಮಂತ್ರಿ ಬರ್ತಾರೆ,
ತಗೋತಾರೆ, ಎಲ್ಲ ಒಂಬತ್ತು ರೂಪಾಯಿ ಇಲ್ಲ ಇರ್ಬೇಕಲ್ಲ, ಇಲ್ಲ
ಸದನದ ಪಾವಿತ್ರ್ಯತೆ ಇಲ್ಲ.
ಮುಖ್ಯಮಂತ್ರಿ ಬಂದಾಗ ಉತ್ತರ ಕೊಡ್ತಾರೆ.
ಇರ್ಬೇಕಲ್ಲ. ಎಲ್ಲಿದೆ?
ಯಾರು ವಿವರಣೆ ಕೊಡ್ತಾರೆ
ನೀವು ವಿಚಾರಣೆ ಹೇಳಿದ್ರಿ ಈಗ.
ಎಲ್ಲಿಂದ ತರ್ತಾರೆ?
ಸರ್? ಯಾವಾಗ ಕೊಡ್ತಾರೆ?
ಆಯ್ತು, ಬರ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಮುಂದೆ ಇಟ್ಟೆ ಹೋಗ್ತದಲ್ಲ.
ಇಲ್ಲ, ನಾವು ಪತ್ರಿಕೆಗಳಲ್ಲಿ
ಸುನೀಲ್ ಮಾತಾಡ್ತೀವಿ ಅಂತ
ಬಂದಾಗ ಕೊಡ್ತಾರೆ, ಈಗ ನೀವು ಸುಮ್ಮನೆ ಕೂತ್ಕೊಳ್ಳಿ.
ಅಲ್ಲ ಸರ್,
ಇಲ್ಲ.
ಈಗ
ಈಗ ಮಾನ್ಯ ಮುಖ್ಯಮಂತ್ರಿ
ಆಯ್ತು, ಬಿಲ್ಲನ್ನು ಮನೆ ಮಾಡಿ.
ಹೌದು ನೋಡಿ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಈಗ ಬಿಲ್ಲನ್ನು ಬಿಲ್ಲನ್ನು ತೆಗೆದು
ಮಂಡಿಸ್ತೀವಿ, ಅದಕ್ಕೆ ಒಪ್ಪಿಗೆ
ಎಲ್ಲಾ ಧರ್ಮಗಳಿಗೆ ಅವಕಾಶ ಇದೆ.
ಪ್ರಿಯಾಂಕ್
ಕೊಡ್ತೀವಿ ಸರ್. ಯಾಕೆ ಅರ್ಜೆಂಟ್ ಮಾಡ್ತೀರಾ?
ಸಭಾಧ್ಯಕ್ಷರೇ, ಅಧಿಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗಿದೆ.
ಏನಕ್ಕೆ ಅರ್ಜೆಂಟ್ ನಿಮ್ಗೆ? ಸಮಸ್ಯೆ ಏನಿದೆ ಈಗ? ಬರಗಾಲ ಬಗ್ಗೆ ಚರ್ಚೆ ಮಾಡ್ತೀರಾ, ಉತ್ತರ ಕನ್ನಡ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತೀರಾ, ಯಾವ್ದೋ ಒಂದು ಬಜೆಟ್ ಇಟ್ಕೊಂಡು ಚರ್ಚೆ ಮಾಡ್ತೀರಾ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಮೇಲೆ
ಪ್ರಿಯಾಂಕ್ ಅವರು,
ನಿಮ್ ಉದ್ದೇಶ ಏನಿದೆ? ಸದನ ನಡೆಸ್ಬೇಕಾ ನಡೆಸ್ಬಾರ್ದು?
ಏ ಮಂತ್ರಿಗಳು ಮಾತಾಡ್ತಾರೆ.
ಸಭಾಧ್ಯಕ್ಷರೇ,
ಏನ್ ಅಧಿಕಾರಂತೆ ಏನ್ ಮಾಡಬಾರ್ದಂತ ಏನಿದೆ?
ಸಭಾಧ್ಯಕ್ಷರೇ,
ಏನ್ ನಾನು ಇಲ್ಲೇ ತರ್ಬೇಕಲ್ಲ, ಇಲ್ಲೇ ತರ್ಬೇಕಲ್ಲ. ಕೊನೆಗೆ ಹೊರಗಡೆ ಏನೇ ಮಾತಾಡಿದ್ರು ಕೂಡ ಇಲ್ಲೇ ಬರ್ಬೇಕಲ್ಲ.
ನಾವೆಲ್ಲಾ ಸದನಗಳಿಗೂ ಕೊಡ್ತೇವೆ. ಸನ್ಮಾನ್ಯ
ಸನ್ಮಾನ್ಯ ಅಧ್ಯಕ್ಷರೇ,
ಬಜೆಟ್ ಒಪ್ಪಿಗೆ ಇಲ್ಲೇ ತಗೋಬೇಕಲ್ಲ. ನಾವು ಬರ್ತೀವಿ, ಅದಕ್ಕೇನಿದೆ?
ಮಾನ್ಯ ಅಧ್ಯಕ್ಷರೇ,
ಏ ಸುಮ್ನೆ ಇವೆಲ್ಲ ಕೇಳ್ದಂಗ್ ನಾವು ಮಾಡಕ್ಕಾಗಲ್ಲ.
ಅಧ್ಯಕ್ಷರೇ, I am on point of order. ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಲ್ಲಿದ್ರೆ ಎಲ್ಲ ಸ್ಕ್ರಿಪ್ಟ್ ಬರ್ದು ಕೊಟ್ಬಿಡಿ ಸರ್, ಏನೇನು
ಆಯ್ತು,
ನಾವು ಎಲ್ಲ ಧರ್ಮವನ್ನು
ಓದ್ಬೇಕು, ಏನೇನ್
ಏ ನೀವು ನೀವು
ಗೌರವಿಸ್ತೇವೆ,
ಹೇಳ್ಬೇಕು, ಸರ್ಕಾರ ಹೇಗ್ ನಡೆಸ್ಬೇಕು
ಕೂತ್ಕೊಳ್ಳಿ ಇವ್ರೆ.
ಎಲ್ಲರೂ ಭಾರತೀಯರು.
ಅಂತ.
ನಿಮ್ಮ ಅಪ್ಪನ ಮನೆ ದುಡ್ಡ
ಇವ್ರಿದ್ದಾಗ ಏನು
ಚಂದ್ರಪ್ಪ
ನಿಮ್ಮ ಅಪ್ಪನ ಮನೆ
ಬಿಡಿ ಸರ್, ಎಲ್ಲಿದ್ರಿ ನೀವು?
ನೀವು ಸುಮ್ಮನೆ ಚಂದ್ರಪ್ಪನವ್ರೆ, ಚಂದ್ರಪ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ನಾನೂರ ಮೂವತ್ತೊಂದು ಕೋಟಿ ಎಸ್ ಸಿ ಎಸ್ ಟಿದು ಅವಾಗ ಎಲ್ಲಿದ್ರಿ? ಇವಾಗ ಎಲ್ಲಿದ್ರಿ?
ಲೂಟಿಕೋರರು ನೀವು.
ಎಸ್ ಸಿ ಎಸ್ ಟಿದು
ಪ್ರಿಯಾಂಕ್ ಅವ್ರು ಮಾತಾಡ್ತಾರೆ, ಎಸ್ ಕೆ ಪಾಟೀಲ್ ಅವ್ರು ಮಾತಾಡ್ತಾರೆ,
ನಾನೂರ ಮೂವತ್ತೊಂದು ಕೋಟಿ ಅಂಬೇಡ್ಕರ್ ನಿಗಮದ್ದು, ತಾಂಡಾಭಿವೃದ್ಧಿ ನಿಗಮದ್ದು, ಮಹರ್ಷಿ ವಾಲ್ಮೀಕಿ ನಿಗಮದ್ದು
ಎಸ್ ಕೆ ಪಾಟೀಲ್ ಸರ್ಕಾರ
ಎಸ್ ಸಿ ಎಸ್ ಟಿ
ನುಂಗಿದ್ದಲ್ಲ. ಅವಾಗ ಎಲ್ಲಿದ್ರಿ?
ನಿಮ್ಗೆ ಎಸ್ ಕೆ ಪಾಟೀಲ್ ಮಾತಾಡ್ತಾರೆ.
ಅವಾಗ ಎಲ್ಲಿದ್ರಿ? ಕೊಡ್ಲಿಕ್ಕೆ ದುಡ್ಡಿಲ್ಲ, ಬರಕ್ಕೆ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಹೇಳ್ತೀರಿ.
ಅಧ್ಯಕ್ಷರೇ, ಸಭಾಧ್ಯಕ್ಷ
ಆಯ್ತು, ಕೂತ್ಕೊಳ್ಳಿ.
ಕೋಟಿನ ಯಾಕಾಗುತ್ತೆ?
ಎಸ್ ಸಿ ಎಸ್ ಟಿ
ರೈತರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಕೇಂದ್ರ
ಅಧ್ಯಕ್ಷರೇ, ಸನ್ಮಾನ್ಯ
ಒಂದ್ ಸಾವಿರ ಕೋಟಿ ರೂಪಾಯಿ ದುಡ್ಡು ತಿಂತೀರ, ಇದ್ ಮಾಡಿದ್ರೆ.
ಆಯ್ತು ಈಗ.
ಎಸ್ ಸಿ ಎಸ್ ಟಿ ಹನ್ನೊಂದು ಸಾವಿರ ಕೋಟಿ ಎಲ್ಲೋಯ್ತು? ಎಸ್ ಸಿ ಎಸ್ ಟಿ ಹನ್ನೊಂದು ಸಾವಿರ ಕೋಟಿ ಎಲ್ಲೋಯ್ತು?
ಆಯ್ತು ಇವ್ರೆ, ಸುಮ್ಮನೆ ಕೂತ್ಕೊಳ್ಳಿ.
ಹನ್ನೊಂದು ಸಾವಿರ ಕೋಟಿ ಎಲ್ಲ.
ಪ್ರಿಯಾಂಕ್ ಅವ್ರು ಎಸ್ ಕೆ ಪಾಟೀಲ್ ಮಾತಾಡ್ತಾರೆ. ಪ್ರಿಯಾಂಕ್ ಎಸ್ ಕೆ ಪಾಟೀಲ್ ಮಾತಾಡ್ತಾರೆ ಅಲ್ಲಿ.
ಎಸ್ ಸಿ ಎಸ್ ಟಿಗೆ ಮೀಸಲಾಗಿದ್ದಂತ ಹನ್ನೊಂದು ಸಾವಿರ ಕೋಟಿ ದುಡ್ಡನ್ನ ಯಾವ್ದಕ್ಕೆ ಉಪಯೋಗ ಮಾಡಿದ್ರಿ ಹೇಳಿ?
ಏ ಮತ್ತೆ ರಾಯರೆಡ್ಡಿ ಅವರು ಎಸ್ ಕೆ ಪಾಟೀಲ್ ಸರ್ಕಾರ ಪರ ಮಾತಾಡಿ ಕೂತ್ಕೊಳ್ಳಿ.
ಮಾನ್ಯ
ಶಿವರಾಜ್ ಕೂತ್ಕೊಳ್ಳಿ. ಲಾ ಮಿನಿಸ್ಟರ್ ಮಾತಾಡ್ತಾರೆ, ಬಂದು ಸರ್ಕಾರದ ಪರವಾಗಿ ಕೂತ್ಕೊಳ್ಳಿ.
ಯಾವ ಆಪದ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳ ಪರಮಾಧಿಕಾರ ಇದು,
ಸಚಿವರು ಉತ್ತರ ಕೊಟ್ಟು ಕೂಡಲೇ ಎಲ್ಲರೂ.
ಆಯ್ತು, ಅಲ್ಲ ಮಾತಾಡ್ಬೇಡ, ಕೂತ್ಕೊಳ್ಳ.
ಅವ್ರು ಕೊಡ್ತಾರೆ, ಇವ್ರಿಗೆ ಕಷ್ಟ. ಮಾನ್ಯ ಅಧ್ಯಕ್ಷರೇ.